ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shruti Akash Managuli family vlog. ಏನಂದ್ರೆ ನಮ್ಮ ಸಾನು ಒಂದು ಹೊಸ ಹಾಡ ಕಲ್ತಾಳ, ಆಕೆ ಹಾಡ್ತಾಳ ನೋಡ್ರಿ ಯಾವ್ದಂತ ಹೇಳಿ. ಯಾವ್ದು ಹಾಡ ಕಲ್ತಲ್ಲ ಹಾಡವ ನಮ್ಮ ಸಾನು? ಇಲ್ಲಿ ಮುಂದೆ ಬಂದು ಹಾಡವ.
ಚೆನೆ ಕುಡ್ತ ನಮ್ಮಕ್ಕಿ ಚೋಡ ಬಡಲೋಲಕ್ಕಿ, ಚೆನೆ ಕುಡ್ತ ನಮ್ಮಕ್ಕಿ ಚೋಡ ಬಡಲೋಲಕ್ಕಿ, ಅಂದ ಹೇಳೆ ಬೇಡ ಅಂದ, ಅಂದ ಹೇಳೆ ಬೇಡ ಬೇಡ ಅಂದ, ಗೋಳಿ ಗೋಳಿ ಹಾಯಕ್ಕಿ.
ಹ್ಞೂ
ಚೆನೆ ಕುಡ್ತ ನಮ್ಮಕ್ಕಿ ಚೋಡ ಬೇಡಲೋಲಕ್ಕಿ, ಚಾನೆ ಕುಡ್ತ ನಮ್ಮಕ್ಕಿ ಚೋಡ ಬೇಡಲೋಲಕ್ಕಿ.
ಹಾಂ, ಮತ್ತೊಂದು ಹಾಡ್ರಿ. ಮಾವ ಬಂದನ, ಅದು ಯಾವ್ದು ಹಾಡ್ತಿರಲ್ಲ?
ಮಾವ ಬಂದ ಮಧ್ಯಾಹ್ನಕ್ಕ ಅದು.
ಹ್ಞೂ
ಹ್ಞೂ
ಮಾವ ಬಂದ ಮಧ್ಯ ಇದನ್ನ ಹಾಕೊಡು.
ಹ್ಞೂ ಹಾಕೊಡ್ತೈತಿ ಹಾಡು.
ಹಾ
ಹ್ಞೂ
ಮಾವ ಬಂದ ಮಧ್ಯಾಹ್ನಕ್ಕ ಮಲ್ಲಿಗೆ ತಂದ ನಾವು ಉಡ್ಸೋದಕ್ಕ, ಅತ್ತಿನ ಮಗಲ ನೋಡುದಕ್ಕ, ಅತ್ತಿ ಮಗಲ ನೋಡುದಕ್ಕ.
ಹ್ಞೂ ಹ್ಞೂ ಹ್ಞೂ
ಹಾಗದು.
ಹ್ಞೂ ನಾನು ನೋಡಿದ್ಯಲ್ಲ ಸುರಿಸೋದಕ್ಕಾದ ಹೇಳು.
ಮತ್ತೆ ಹೆಂಗೆ ಮಾಡಲಿ?
ಹಂಗ ಮಾಡಲಕ್ಕ ಗಂಧ ಸಿಗ್ಲಿ ನನ್ನ ತೆಕ್ಕ,
ಹ್ಞೂ
ಹ್ಞೂ
ಯಾರು ಹೇಳಲಕ್ಕ ವೆತ್ತದ ಸಿಗ್ಲಿ ನನ್ನ ತಕ್ಕ.
ಅಲ್ಲಿ ನೋಡಿ.
ಹ್ಞೂ
ರಾಶಿ ಪೀಸಿ ಹಲ್ಲ, ಹ್ಯಾಸಿ ಪೀಸಿ ಹಲ್ಲ, ಬಾಯಿಗೆ ಸೋರ್ತವ ಜೊಲ್ಲ.
ಹ್ಞೂ
ಅಯ್ಯೋ,
ಹ್ಞೂ ಮತ್ತು ಹ್ಞೂ ಮತ್ತೆ ಯಾವ್ಯಾವ ಹಾಡ್ತೀರ
ಹಂಗೆಂತ ಹಂಗೆ.
ಎಷ್ಟು ಏ ಸಣ್ಣ ಎಷ್ಟು ದಿನ ಐತೆ ಹೇಳು.
ಹಾಡ್ರಿ ಸಾನು. ಹಾಂ, ಅದೊಂದು ಹಾಡ್ಬಿಡವ.
ಸಾಕು ಸಾಕು ಸಾಕು.
ಏ ಅದೊಂದು ಹಾಡ್ಬಿಡು ಸಾಕು, ವಿಡಿಯೋ ಬಂದ್ ಮಾಡ್ತೀನಿ ಅಂತ.
ಹಾಂ, ಇದು ವಚನ ವಚನ ಒಂದು ಹೇಳು, ವಚನ.
ಹಾಂ, ವಚನ ಒಂದು ಹೇಳ್ಬಿಡು.
ತಂಟೆ ನೀನು, ತಾಯಿ ನೀನು, ಬಂಡಿ ನೀನು, ಬೆಳಗ ನೀನು, ನೀಲದೆ ಮತ್ತರುಳಯ್ಯ ಕೂಡಲ ಸಂಗಮ ದೇವ.
ವೆರಿ ಗುಡ್. ಮತ್ತು ಎಷ್ಟು ದಿನ ಒಂದು ಹಾಡ್ತೀಯಲ್ಲ? ಹ್ಞೂ
ಹಾಂ ಸಾನು,
ಅದು ಬರಲ್ಲ.
ಹಾಡು ಸಾನು.
ಅದೊಂದು ಹಾಡಿ ಸಾಂಬಸದ ಹಾಡ್ಬಿಡು.
ಹ್ಞೂ ಗುಡ್ ಅದಾವ. ಎಲ್ಲರೂ ಕ್ಲಾಪ್ಸ್ ಹಾಕ್ಬೇಕಾ? ಏ ತಡಿ, ಇನ್ನ ಹಾಡ್ತಾಳಕಿನ. ಹಾಂ, ಹಾಡಮ್ಮ.
ಅಮ್ಮ ಅಂದ್ರದ್ದು.
ಸುಮ್ಮ ಸುಮ್ಮನೆ ಹೇಳ್ತೇನೆ.
ಹ್ಞೂ ಆಯ್ತು.
ಹ್ಞೂ, ಇಲ್ಲ.
ಹಾಂ, ಇಲ್ಲ ಸಾನು, ಸಾರಿ ಸಾನು.
ಹ್ಞೂ
ಹಂಗ ಮಾಡಲಕ್ಕ ಗಂಧ.
ಅದು ಬೇಡ, ಹಾಡಿದಿ. ಎಷ್ಟು ದಿನ?
ಎಷ್ಟು ದಿನ ರಕ್ಕಿದ್ದಿ ನಿನ್ನ ಮನೆ ಬರೀತಿ, ಬನ್ನ ಮನೆ ಕಟ್ಟಿಸಿರು ಜೋರ, ಸ್ಥಿರಾಗಿ ನಿನಗಾವುದಿಲ್ಲ ಪೂರ.
ಹ್ಞೂ ಮತ್ತು
ಹ್ಞೂ
ಸಾಂಬ ಸದಾ ಶಿವ ಸಾಂಬ ಹರ ಹರ.
ಹ್ಞೂ
ಕ್ಯಾಶ್ ಹೊಡೆಯಬೇಕು.
ಏ ಕ್ಲಾಪ್ಸ್ ಹೊಡ್ರಿ ಎಲ್ಲರೂ.
ನೀರು ಹಾಕು.
ಹಾಕು
ಸಾನು, ಮತ್ತು ಏ ಎಲ್ಲರೂ ನಿನ್ನ ವಿಡಿಯೋ ನೋಡತ್ತಾರ, ಹೇಳಲ್ಲ ಅವರಿಗೆ. ಏ ಹಾಯ್ ಮಾಡು, ಆರಾಮಿದ್ರಿ ಇಲ್ಲಿ ಕೇಳು. ಕೇಳಲ್ಲ ಸಾನು? ಹಾಂ, ಅದೇ ಹಾಕೊಡ್ತೀವಿ
ಮೊದಲದ ಒಳ ನೀರು ಹಾಕು.
ಸಾನು,
ನೋಡಿ. ಪೆಟ್ಟಿಗೆ ಬರ್ಸೋ ಹೆಂಗೆ ಬರ್ಸ್ತಿ?
ನಿಂಗೆ ಲೈಕ್ ಮಾಡ್ತಾರ ಅವರು,
ಹ್ಞೂ ನೋಡ್ರಿ.
ಚಂದ ಲೈಕ್ ಮಾಡ್ತಾರ ಸಾನು.
ಯಾಕೆ ಕೊಡ್ತಾರ.
ಹ್ಞೂ ಹಾಂ,
ಕಮೆಂಟ್ ಮಾಡ್ತಾರ.
ಅಬ್ಬಾ.
ಈ ಬುಕ್ ಏನನ್ನದಾವ ಬರ್ತೀನಿ.
ಹಾಂ, ಓದವೆಲ್ಲ ಬಾರ್ಸ.
ಹ್ಞೂ.
ಹಾ, ಬರ್ತೀನಿ.
ಬಾರ್.
ಮುಂದೆ ಸರ್ಕೋತೀನಿ.
ನಿನ್ ಚೆನ್ನಾಗಿರ್ಲಿ. ನೀ ಕುಂದ್ರ, ಕಳಿಸ್ತೀನಿ. ಆಕೆ ಪೇಟಿಗೆ ನಿನ್ನೆಲ್ಲ ಕಾಲು ಬಾರಿ ತುಳ್ಯಾಕ. ಹಾಂ, ತುಳೆ.
ಸ್ವರ ಹಿಡಿ, ಸ್ವರ ಹಿಡಿ.
ಮಾಡ್ಸನ್.
ಆಟಲ್ಲಿ.
ಹಾಂ, ಹಿಡಿ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾಗೆ ಹಿಡಿ, ಹಾಗೆ ಹಿಡಿ ಬಾ ಸ್ವರ.
ಹಾ.
ನಾ ಹಚ್ಚಲಿ.
ಹ್ಞೂ.
ಸಾರ್ ಹಂಗಲ್ಲ. ನೀ ನಿನ್ನೆ ಇಲ್ಲಿಂದ್ರ ನಾ.
ಬಾಯ್ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಮುಗೀತು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಾನು, bye madam.
Bye.
Like, share, subscribe ಮಾಡಿರಿ ಅನ್ನು.
ಕಡೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಬಾಯ್.
ಬಾಯ್.